ಹಲೋ ಫ್ರೆಂಡ್ಸ್ ಈ ವಿಡಿಯೋದಲ್ಲಿ ನಾವು ಸ್ಪೋಕನ್ ಇಂಗ್ಲೀಷ್ಗೆ ಪ್ರಾಕ್ಟೀಸ್ ಆಗುವಂತಹ ಸೆಂಟೆನ್ಸ್ಗಳನ್ನು ತಿಳಿಯೋಣ ಬನ್ನಿ ಇಲ್ಲಿ ಹತ್ತಿರದಲ್ಲಿ ಬಸ್ ಸ್ಟ್ಯಾಂಡ್ ಎಲ್ಲಿದೆ ವೆರ್ ಈಸ್ ದ ನಿಯರೆಸ್ಟ್ ಬಸ್ ಸ್ಟ್ಯಾಂಡ್ ಮುಂದೆ ಇದೆ ಇಟ್ಸ್ ಸ್ಟೇಟ್ ಅ ನಾನು ಬೆಂಗಳೂರಿಗೆ ಹೋಗಬೇಕು ಬೆಂಗಳೂರಿಗೆ ಹೋಗುವ ಬಸ್ ಇಲ್ಲಿ ಬರುತ್ತಾ ಐ ಹ್ಯಾವ್ ಟು ಗೋ ಬ್ಯಾಂಗ್ಳೂರ್ ವಿಲ್ ಬಸ್ಸಸ್ ಗೋಯಿಂಗ್ ಟು ಬ್ಯಾಂಗ್ಳೂರ್ ಕಮ್ ಹಿಯರ್ ಹೌದು ಇಲ್ಲಿ ಬರುತ್ತೆ ಎಸ್ ದೇ ಕಮ್ ಹಿಯರ್ ಬೆಂಗಳೂರಿಗೆ ಒಂದು ಟಿಕೆಟ್ ಕೊಡಿ ಒನ್ ಟಿಕೆಟ್ ಟು ಬ್ಯಾಂಗ್ಳೂರ್ ಪ್ಲೀಸ್ ಫೋರ್ ಹಂಡ್ರೆಡ್ ರುಪೀಸ್ ಆಗುತ್ತೆ ಇಟ್ ವಿಲ್ ಬಿ ಫೋರ್ ಹಂಡ್ರೆಡ್ ರುಪೀಸ್ ಬೆಂಗಳೂರು ಬಂದರೆ ದಯವಿಟ್ಟು ತಿಳಿಸಿ ಪ್ಲೀಸ್ ಲೆಟ್ ಮಿ ನೋ ವೆನ್ ಬೆಂಗ್ಳೂರ್ ಕಮ್ಸ್ ಇದು ಬೆಂಗ್ಳೂರು ಸ್ಟಾಪಾ ಇಸ್ ದಿಸ್ ಬೆಂಗ್ಳೂರು ಸ್ಟಾಪ್ ಟೊಮೆಟೊ ಎಷ್ಟು ಹೌ ಮಚ್ ಆರ್ ದ ಟೊಮೆಟೊಸ್ ಇಪ್ಪತ್ತು ರೂಪಾಯಿ ಕಿಲೋ ಟ್ವೆಂಟಿ ರುಪೀಸ್ ಅ ಕಿಲೋ ಹತ್ತು ರೂಪಾಯಿ ಮಾಡಿಕೊಡಿ ಮೇಕ್ ಇಟ್ ಟೆನ್ ರುಪೀಸ್ ಪ್ಲೀಸ್ ಈ ಶರ್ಟ್ ಚೆನ್ನಾಗಿದೆ ಇದರ ಬೆಲೆ ಏನು ದಿಸ್ ಶರ್ಟ್ ಇಸ್ ನೈಸ್ ವಾಟ್ ಈಸ್ ದ ಪ್ರೈಸ್ ಇಲ್ಲ ತುಂಬ ಜಾಸ್ತಿ ಆಯಿತು ಕಡಿಮೆ ಮಾಡಿಕೊಡಿ ನೋ ಇಟ್ ಈಸ್ ಟೂ ಮಚ್ ರೆಡ್ಯೂಸ್ ಇಟ್ ಪ್ಲೀಸ್ ಏನು ರಿಯಾಯಿತಿ ಇಲ್ವಾ ನೋ ಡಿಸ್ಕೌಂಟ್ ಈಸ್ ಇಟ್ ನಾನು ಬೇರೆ ಅಂಗಡಿಯಲ್ಲಿ ನೋಡುತ್ತೇನೆ ದೆನ್ ಐ ಡೋಂಟ್ ನೀಡ್ ಇಟ್ ಐ ಶಾಲ್ ಶಾಪ್ ಫಾರ್ ಇಟ್ ಇನ್ ಎನದರ್ ಶಾಪ್ ಆಯಿತು ಎಷ್ಟು ಕೊಡುತ್ತೀರಾ ಆಲ್ ರೈಟ್ ಹೌ ಮಚ್ ವಿಲ್ ಯು ಗಿವ್ ಆರ್ ಯು ಮ್ಯಾರಿಡ್ ಮದುವೆ ಆಗಿದೆಯಾ ಮಕ್ಕಳು ಇದ್ದಾರಾ ಡು ಯು ಹ್ಯಾವ್ ಕಿಡ್ಸ್ ನಿಮ್ಮ ಕುಟುಂಬದಲ್ಲಿ ಎಷ್ಟು ಜನರಿದ್ದಾರೆ ಹೌ ಮೆನಿ ಪೀಪಲ್ ಆರ್ ದರ್ ಇನ್ ಯುವರ್ ಫ್ಯಾಮಿಲಿ ನೀವು ಎಲ್ಲಿ ಕೆಲಸ ಮಾಡುತ್ತೀರಾ ವ್ಯರ್ ಡು ಯು ವರ್ಕ್ ಮನೆಗೆ ಎಷ್ಟು ಬಾಡಿಗೆ ವಾಟ್ ಈಸ್ ದ ರೆಂಟ್ ಫಾರ್ ದ ಹೌಸ್ ಮನೆಗೆ ಎಷ್ಟು ತಿಂಗಳ ಅಡ್ವಾನ್ಸ್ ಕೊಡಬೇಕು ಹೌ ಮೆನಿ ಮಂತ್ಸ್ ಅಡ್ವಾನ್ಸ್ ಶುಡ್ ಐ ಡೆಪಾಸಿಟ್ ಮನೆಯಲ್ಲಿ ಎಷ್ಟು ರೂಮ್ಗಳಿವೆ ಹೌ ಮೆನಿ ರೂಮ್ಸ್ ಡಸ್ ದ ಹೌಸ್ ಹ್ಯಾವ್ ಮನೆಯಲ್ಲಿ ಬೈಕ್ ಕಾರ್ ಪಾರ್ಕಿಂಗ್ ವ್ಯವಸ್ಥೆ ಇದೆಯಾ ಡೂ ಯು ಹ್ಯಾವ್ ಬೈಕ್ ಕಾರ್ ಪಾರ್ಕಿಂಗ್ ಫೆಸಿಲಿಟಿ ಇನ್ ದ ಹೌಸ್ ಹತ್ತಿರದಲ್ಲಿ ಹಣ್ಣು ತರಕಾರಿ ಎಲ್ಲಿ ಸಿಗುತ್ತದೆ ವೇರ್ ಡೂ ವಿ ಗೆಟ್ ಫ್ರೂಟ್ಸ್ ಅಂಡ್ ವೆಜಿಟೇಬಲ್ಸ್ ಇನ್ ದೆ